ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವ ಹೂತಿಟ್ಟ ಆರೋಪ ಪ್ರಕರಣ ಪ್ರಕರಣದ ಬೆನ್ನಲ್ಲೇ ಕೇರಳದಲ್ಲೂ ಕೂಡ ಮತ್ತೊಂದು ದೂರು ದಾಖಲಾಗಿದೆ. ಕಣ್ಣೂರು ಜಿಲ್ಲೆಯ ತಳಿಪರಂ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಧರ್ಮಸ್ಥಳ ಮೂಲದ ಹಾಲಿ ಕಣ್ಣೂರು ನಿವಾಸಿ ಅನೀಶ್ರಿಂದ ದೂರನ್ನ ನೀಡಲಾಗಿದೆ. ಜಾಗದ ವಿವಾದದ ಕಾರಣಕ್ಕೆ ಅಪಘಾತವೆಸಗಿ ಹತ್ಯೆಯನ್ನ ಮಾಡಲಾಗಿದೆ ಅನ್ನೋದೊಂದು ಗಂಭೀರವಾದಂಥ ಆರೋಪ ಮಾಡಲಾಗ್ತಾ ಇರೋದು. ಮುಂಡ್ಕೂರು ಬಳಿ ಕಾರು ಗುದ್ದಿಸಿ ಕೆಜೆ ಜಾಯನ್ನ ಹತ್ಯೆ ಮಾಡಲಾಗಿದೆ ಅನ್ನೋದು ಆರೋಪ. ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡಬಿದರೆ ತಾಲೂಕಿನ ಮುಂಡ್ಕೂರು ಹಲವು ವರ್ಷಗಳ ಹಿಂದೆ ಅನೀಶ್ ಅವರ ತಂದೆ ಕೆಜೆ ಜಾಯ್ ಹತ್ಯೆ ಆಗಿದೆ ಅನ್ನೋದೊಂದು ಆರೋಪ ಮಾಡ್ತಾ ಇದ್ದಾರೆ. ದೂರನ್ನ ನೀಡಿದ್ರೂ ಅಪಘಾತ ಅಂತ ಪ್ರಕರಣವನ್ನ ಮುಚ್ಚಿದ್ದಾರೆ ಎನ್ನುವಂತ ಆರೋಪ ಇದೀಗ ಕೇಳಿ ಬರ್ತಾ ಇರೋದು. ಸಖತ್ ಟ್ವಿಸ್ಟ್ ಅಂಡ್ ಟರ್ನ್. ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವ ಹೂತಿಟ್ಟಿದ್ದಾರೆ ಅನ್ನೋದೊಂದು ಆರೋಪ ಬರುತ್ತೆ. ಅದಕ್ಕೆ ಒಬ್ಬ ವ್ಯಕ್ತಿ ಪ್ರತ್ಯಕ್ಷರಾಗ್ತಾರೆ. ಅದಾದ್ಮೇಲೆ ಸರ್ಕಾರದ ಮೇಲೆ ಒತ್ತಡ ಬರುತ್ತೆ, ತನಿಖೆ ಶುರು ಆಗತ್ತೆ, ಎಸ್ ಐ ಟಿ ರಚನೆ ಆಗತ್ತೆ. ಈ ಎಲ್ಲ ಆರೋಪ ಪ್ರಕರಣಗಳ ಬೆನ್ನಲ್ಲೇ ಇದೀಗ ಕೇರಳದಲ್ಲಿ ಮತ್ತೊಂದು ದೂರು ದಾಖಲಾಗಿದೆ. ಬಟ್ ಇದೇನು ಅಂತ ಅಂದ್ರೆ, ಒಂದು ಜಮೀನಿನ ವಿವಾದಕ್ಕೆ ಸಂಬಂಧಪಟ್ಟಂತೆಯೇ ಹತ್ಯೆಯನ್ನ, ಮರ್ಡರ್ ಅನ್ನ ಮಾಡಲಾಗಿದೆ ಅನ್ನುವಂತ ಒಂದು ಗಂಭೀರವಾದಂತ ಆರೋಪ ಕೇಳಿ ಬರ್ತಾ ಇರೋದು. ಹಾಲಿ ಕಣ್ಣೂರು ನಿವಾಸಿ ಅನೀಶ್ರಿಂದ ಕೇರಳದಲ್ಲಿ ದೂರು ನೀಡಲಾಗಿದೆ. ಜಾಗದ ವಿವಾದದ ಕಾರಣಕ್ಕೆ ಅಪಘಾತವೆಸಗಿ ಆಕ್ಸಿಡೆಂಟ್ ಅನ್ನ ಬೇಕು ಅಂತಾನೆ ಮಾಡಿ ಹತ್ಯೆ ಮಾಡಿದ್ದಾರೆ ಅಂತ ಗಂಭೀರವಾಗಿ ಆರೋಪಿಸ್ತಾ ಇದ್ದಾರೆ. ಮುಂಡುಕೂರು ಬಳಿ ಕಾರನ್ನ ಗುದ್ದಿಸಿ ಕೆಜೆ ಜಾಯ್ ಅನ್ನೋರನ್ನ ಹತ್ಯೆ ಮಾಡಲಾಗಿದೆ ಅಂತ ಅವರ ಪುತ್ರ ಹೇಳ್ತಾ ಇರೋದು. ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡುಬಿದರೆ ತಾಲೂಕಿನ ಮುಂಡುಕೂರು ಹಲವು ವರ್ಷಗಳ ಹಿಂದೆ ಅನೀಶ್ ಅವರ ತಂದೆ ಕೆಜೆ ಜಾಯನ್ನ ಇಲ್ಲಿ ಹತ್ಯೆ ಮಾಡಲಾಗಿದೆ ಅಂತ, ಅಂದ್ರೆ ಉದ್ದೇಶಪೂರ್ವಕವಾಗಿಯೇ ಹತ್ಯೆಯನ್ನ ಮಾಡಲಾಗಿದೆ ಅಂತ ಅವರು ಆರೋಪಿಸ್ತಾ ಇದ್ದಾರೆ. ಅದಲ್ಲದೆ ಆ ಸಂದರ್ಭದಲ್ಲೇ ದೂರನ್ನ ನೀಡಿದ್ರು ಕೂಡ ಅದೊಂದು ಅಪಘಾತ ಅಂತ ಮುಚ್ಚಾಕಿದ್ರು ಅಂತ ಕೂಡ ಆರೋಪಿಸ್ತಾ ಇದ್ದಾರೆ.
സ്ഥലം വിൽക്കുന്നു. അങ്ങനെ വേണ്ടിയിട്ടാണ് ആദ്യം ആദ്യമായിട്ട് വന്ന് എൻ്റെ വല്യപ്പനെ ടോർച്ചർ ചെയ്തു.
ഇരുപത്തിരണ്ട് ഏക്കർ സ്ഥലമാണ്.
ആദ്യം ആദ്യം ആദ്യത്തെ ആദ്യത്തെ ബാക്കിയുണ്ടായിരുന്ന സ്ഥലം അന്ന് ഈ കർണാടകയിലൊരു നിയമമുണ്ട്, അക്രമ സക്രമം എന്നും പറഞ്ഞ് അതിന് കൊടുത്തിട്ടുണ്ടായിരുന്നു. ആദ്യം പട്ടയമായത് ഇരുപത്തിരണ്ട് ഏക്കർ സ്ഥലമായിരുന്നു. ആ സ്ഥലത്തിന് വേണ്ടിയിട്ടാണ് ആദ്യം വന്നിട്ട് ടോർച്ചർ ചെയ്യാൻ തുടങ്ങിയത്.
ഭീഷണിയാണ്.
ഭീഷണിയായിരുന്നു. എൻ്റെ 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 പപ്പ എൻ്റെ എൻ്റെ വല്യപ്പനെ കൊണ്ട് ഈ ഒരു രാത്രി മുഴുവനും വെറും ഒരു കന്നാലി ഇടിവെട്ടി ചത്തെന്നും പറഞ്ഞിട്ട് ഇവർ പിടിച്ചുകൊണ്ട് പോയിട്ട് അവർ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಲೈವ್ ನಲ್ಲಿ ಜಾಯ್ನ್ ಆಗ್ತಿದ್ದಾರೆ ಮಂಗಳೂರಿನಿಂದ. ಆದಿತ್ಯ, ಬಗೆದಷ್ಟು ಸತ್ಯಗಳು ಹೊರಗೆ ಬರ್ತಾ ಇದೆ ಅನ್ನೋ ಹಾಗೇನೆ ಒಂದೊಂದೇ ಪ್ರಕರಣಗಳು ಒಬ್ಬೊಬ್ಬರೇ ಈಗ ನಮಗೂ ಅನ್ಯಾಯ ಆಗಿದೆ, ನಮಗೂ ಅನ್ಯಾಯ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಕೇರಳದಲ್ಲೂ ಕೂಡ ಒಂದು ಪ್ರಕರಣ ದಾಖಲಾಗಿದೆ. ಇದು ಎಷ್ಟು ವರ್ಷ ಹಳೆಯ ಕೇಸು, ಆಗೇನಾಗಿತ್ತು, ಈಗ ಯಾಕೋರು ಮತ್ತೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಏನಾಗ್ತಾ ಇದೆ ಆದಿತ್ಯ?
ಹೌದು ನೀತಿ, ಒಂದು ರೀತಿ ಧರ್ಮಸ್ಥಳದಲ್ಲಿ ಹೂತಿಟ್ಟಂತಹ ನೂರಾರು ಶವಗಳ ಪ್ರಕರಣ ದಿನಕ್ಕೊಂದು ಟ್ವಿಸ್ಟ್ ಅನ್ನ ಪಡಿತಾ ಇತ್ತು. ಕೆಲವು ಹೊತ್ತಿನ ಮುಂಚೆಯಷ್ಟೇ ನಾವು ಕೂಡ ಮಾತನಾಡ್ತಾ ಇದ್ವಿ. ಈಗ ಏನು ಎಸ್ ಐ ಟಿ ರಚನೆ ಆದ ಬೆನ್ನಲ್ಲೇ ಸಾಕಷ್ಟು ನಿರೀಕ್ಷೆಗಳು ಇದೆ ಬೇರೆ ಬೇರೆ ಭಾಗದಿಂದ. ಯಾಕಂದ್ರೆ ಈಗಾಗಲೇ ಎಸ್ ಐ ಟಿಗೂ ಕೂಡ ಕರ್ನಾಟಕದಲ್ಲಿ ಫುಲ್ ಪವರ್ ಅನ್ನ ನೀಡಲಾಗಿದೆ. ಯಾವುದೇ ಠಾಣೆಯಲ್ಲೂ ಕೂಡ ಪ್ರಕರಣ ದಾಖಲಾದರೂ ಅದು ಈ ಧರ್ಮಸ್ಥಳ ಕೇಸಿಗೆ ಸಂಬಂಧಪಟ್ಟ ಹಾಗೆ ದಾಖಲಾದರೂ ಕೂಡ ಅದು ಎಸ್ ಐ ಟಿ ಹೆಗಲಿಗೆ ಬೀಳುತ್ತೆ. ಆದರೆ ಎಲ್ಲವನ್ನ ಮೀರಿ ಈಗ ಕೇರಳದಲ್ಲಿ ಮತ್ತೊಂದು ದೂರು ದಾಖಲಾಗಿರುವಂಥದ್ದು ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಅಂದ್ರೆ ಅವರ ಆರೋಪ ಏನು ಅಂದ್ರೆ, ಅವರ ತಂದೆ ಅಂದ್ರೆ ಅನೀಶ್ ಅನ್ನುವಂಥವ್ರು ಹೋಗಿ ಕೇರಳದ ತಳಪರಂ ಪೊಲೀಸ್ ಠಾಣೆಯಲ್ಲಿ ದೂರನ್ನ ನೀಡಿದ್ದಾರೆ, ಒಂದು ದೂರನ್ನ ದಾಖಲು ಮಾಡಿದ್ದಾರೆ. ಒಂದು ಭೂ ವಿವಾದಕ್ಕೆ ಸಂಬಂಧಪಟ್ಟ ಹಾಗೆ ನನ್ನ ತಂದೆಯನ್ನ ಬೇಕು ಅಂತಲೇ ಉದ್ದೇಶಪೂರ್ವಕವಾಗಿ ಆಕ್ಸಿಡೆಂಟ್ ಮಾಡಿ ಕೊಲ್ಲಲಾಯಿತು ಅನ್ನುವಂಥದ್ದು. ಯಾಕಂದ್ರೆ ಇವರು ಧರ್ಮಸ್ಥಳ ಮೂಲದವರು, ಅನೇಕ ವರ್ಷಗಳ ಹಿಂದೆ ಇಲ್ಲಿದ್ದರು ಅಂತ ಹೇಳಲಾಗ್ತಾ ಇದೆ. ಈಗ ಪ್ರಸ್ತುತ ಇವರು ಹಾಲಿ ಕಣ್ಣೂರು ನಿವಾಸಿಯಾಗಿದ್ದಾರೆ. ಅನೇಕ ವರ್ಷಗಳ ಹಿಂದೆ ಇಲ್ಲೊಂದು ಭೂ ವಿವಾದ ನಡೆದಿತ್ತು. ಆ ಭೂ ವಿವಾದದಲ್ಲಿ ಅಂದ್ರೆ ಇವರು ಸುಮಾರು ಇಪ್ಪತ್ತ ನಾಲ್ಕು ಎಕರೆ ಜಾಗ, ತುಂಬಾ ಜಾಗವನ್ನ ಅವರು ಹದಿನೆಂಟು ಲಕ್ಷ ರೂಪಾಯಿಗೆ ಏನೋ ಅವರು ಸೇಲ್ ಮಾಡಿದ್ರು ಅಂತ ಹೇಳಲಾಗ್ತಾ ಇದೆ. ಆದರೆ ಆ ಬಳಿಕ ಇನ್ನೂ ಇಪ್ಪತ್ತು ಎಕರೆ ಜಾಗವನ್ನ ಕೊಡಬೇಕು ಅನ್ನುವಂಥ ಒತ್ತಡ ಒಂದಿಷ್ಟು ಜನರಿಂದ ಬಂದಿತ್ತು. ಆದರೆ ಅದನ್ನ ಕೊಡದ ಕಾರಣದಿಂದಾಗಿ ಅವರನ್ನ ಆಕ್ಸಿಡೆಂಟ್ ಮೂಲಕ ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡುಬಿದಿರೆ ತಾಲೂಕಿನ ಮುಂಡ್ಕೂರು ಅನ್ನುವಂಥ ಪ್ರದೇಶದಲ್ಲಿ ಆಕ್ಸಿಡೆಂಟ್ ಮೂಲಕ ಕೊಲೆ ಮಾಡಲಾಗಿದೆ ಅನ್ನುವಂಥದ್ದು ಇವರ ಆರೋಪ ಆಗಿದೆ. ನಾವು ಹಿಂದೆ ಕೊಲೆ ಅಂತ, ಇದೊಂದು ವ್ಯವಸ್ಥಿತ ಕೊಲೆ ಅಂತ ಆರೋಪವನ್ನ ಮಾಡಿದ್ರು ಕೂಡ ಆಗ ಪೊಲೀಸರು ಇದನ್ನ ಆಕ್ಸಿಡೆಂಟ್ ಅನ್ನುವಂತಹ ರೀತಿಯಲ್ಲಿ ಮುಚ್ಚಿ ಹಾಕಿದ್ದಾರೆ ಅನ್ನುವಂಥದ್ದು ಅನೀಶ್ ಅವರ ಆರೋಪ ಆಗಿದೆ. ಕೆ ಕೆ ಜೆ ಜಾಯ್ ಅನ್ನುವಂಥವರು ಸಾವನ್ನಪ್ಪಿರುವಂಥವರು. ಹಾಗಾಗಿ ಈಗ ಮತ್ತೊಂದು ದೂರು ಕೇರಳದಲ್ಲಿ ಇದಕ್ಕೆ ದಾಖಲಾಗಿರುವಂಥದ್ದು. ಯಾಕಂದ್ರೆ ಈ ಪ್ರಕರಣ ಏನಿದೆ ಸಾಕಷ್ಟು ಸದ್ದು ಸುದ್ದಿ ಸಂಚಲನವನ್ನ ಇಡೀ ದೇಶದಾದ್ಯಂತ ಮಾಡ್ತಾ ಇದೆ. ಮತ್ತು ಕೇರಳ ಭಾಗದಿಂದ ಪ್ರಮುಖವಾಗಿ ಕೇರಳದ ಕಣ್ಣೂರು ಜಿಲ್ಲೆಯ ಎಂ ಪಿ ಕೂಡ ಒಬ್ಬರು ಇದ ಈ ಪ್ರಕರಣದ ಒಂದು ತನಿಖೆಗೆ ಆಗ್ರಹಿಸಿ ಎನ್ ಐ ಎಗೆ ಕೂಡ ಪತ್ರವನ್ನ ಕೂಡ ಬರೆದಿದ್ದು ಗೃಹ ಸಚಿವ ಅಮಿತ್ ಶಾ ಅವರಿಗೆ. ಹಾಗಾಗಿ ಈಗ ಈ ಒಂದು ದೂರು ದಾಖಲಾದ ಬಳಿಕ ಮತ್ತೆ ಈ ಒಂದು ಪ್ರಕರಣ ಮತ್ತಷ್ಟು ಗಂಭೀರ ಸ್ವರೂಪವನ್ನ ಪಡೆದುಕೊಳ್ಳುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಈಗ ಇಲ್ಲಿರುವಂತಹ ಗೊಂದಲ ಏನು ಅಂದ್ರೆ ಕೇರಳದಲ್ಲಿ ಈ ಒಂದು ಪ್ರಕರಣ ದಾಖಲಾಗಿದೆ. ಹಾಗಾಗಿ ಎಸ್ ಐ ಟಿ ಈಗಾಗಲೇ ಈ ಒಂದು ಪ್ರಕರಣದ ತನಿಖೆಗೆ ಅಖಾಡಕ್ಕೆ ಇಳಿದಿರುವಂತದ್ದು. ಈ ಪ್ರಕರಣವನ್ನ ಕೂಡ ಎಸ್ ಐ ಟಿ ಏನಾದರೂ ತನಿಖೆ ಮಾಡುತ್ತಾ, ಈ ಪ್ರಕರಣ ಎಸ್ ಐ ಟಿಯ ಹೆಗಲಿಗೆ ಬೀಳುತ್ತಾ, ಕರ್ನಾಟಕ ಸರ್ಕಾರ, ಕೇರಳ ಸರ್ಕಾರ ಕರ್ನಾಟಕ ಸರ್ಕಾರ ಜೊತೆಗೆ ಏನಾದರೂ ಸಂವಹನವನ್ನ ನಡೆಸಿ ಅದ ಎಸ್ ಐ ಟಿ ಹೆಗಲಿಗೆ ಆಗುತ್ತಾ ಅಥವಾ ಕೇರಳ ಪೊಲೀಸರು ಈ ತನಿಖೆಯನ್ನ ಮಾಡ್ತಾರೆ, ಎಲ್ಲವೂ ಕೂಡ ಈಗ ಸಾಕಷ್ಟು ಒಂದು ನಿರೀಕ್ಷೆಗಳಿಗೆ ಕಾರಣವಾಗಿರುವಂಥದ್ದು. ಹಾಗಾಗಿ ಅನೀಶ್ ಅವರ ಒಂದು ದೂರನ್ನ ಪೊಲೀಸರು ಸ್ವೀಕಾರ ಮಾಡಿದ್ದಾರೆ. ಮುಂದೆ ಯಾವ ರೀತಿ ಕಾನೂನು ಪ್ರಕ್ರಿಯೆ ಯಾರ ಮೇಲೆ ಜರುಗಿಸ್ತಾರೆ ಎಲ್ಲವನ್ನ ಕಾದು ನೋಡಬೇಕಾಗಿದೆ. ನೀತಿ.
Thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.